SC ST ನಿಗಮಗಳಿಂದಾಗಿರ್ಬೋದು ಹಲವಾರು ಸಾಲ ಸೌಲಭ್ಯಗಳು ಇದೆ ಅಲ್ವಾ? ಎಷ್ಟೆಲ್ಲ ಯೋಜನೆಗಳಿದೆ. ಇದೆಲ್ಲದರ ಮೂಲಕ ನಮ್ಮ ಮಹಿಳೆಯರ ಸಬಲೀಕರಣ ಆಗಿದೆಯಾ ಅಂತ ಹೇಳಿದ್ರೆ, ಇಲ್ಲಿಯವರೆಗೂ ಸಹ ಇನ್ನೂ ಬಾಲ್ಯ ವಿವಾಹಗಳು ನಡೀತಾನೇ ಇದೆ. ನನ್ನ ಮಗಳಿಗೆ ನಾನು 18 ವರ್ಷದ ಒಳಗೆ ಮದುವೆ ಮಾಡುವುದಿಲ್ಲ ಅನ್ನುವಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಸಬಲೀಕರಣ ನಮ್ಮಲ್ಲಿ ಇನ್ನೂ ಬಂದಿಲ್ಲ ಅಲ್ವಾ? ಯಾವುದು ಸರಿ, ಯಾವುದು ತಪ್ಪು? ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಲ್ಲ ಮಕ್ಕಳು, ನಿಮ್ಮ ಮಕ್ಕಳೆಲ್ಲ ಕಾಲೇಜ್ಗೆ ಹೋಗ್ತಿರ್ತಾರಲ್ವಾ ಓದ್ಕೊಳ್ಳೋದಕ್ಕೆ ಅಂತ, ಆ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಯಾವುದು ಸರಿಯಾದ ದಾರಿ, ಯಾವ ಮೊಬೈಲ್ಗಳಿದೆ ನಮ್ಮ ಮಕ್ಕಳ ಕೈನಲ್ಲಿ, ಅವ್ರು ಯಾವ ರೀತಿ ಅದನ್ನ ಉಪಯೋಗಿಸ್ತಾ ಇದ್ದಾರೆ, ಹೇಗೆ ಅದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡುವಂತಹದ್ದು ಕೂಡ ಸಬಲೀಕರಣ ಅಲ್ವಾ? ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೆ, ಅವರು ಬೈಕ್ ಓಡಿಸ್ತಾ ಇರ್ತಾರೆ, ಪದೇ ಪದೇ ಹೊರಗಡೆ ಹೋದಾಗ ಸ್ಪೀಡಾಗಿ ಹೋಗ್ಬಾರ್ದು, ಟ್ರಾಫಿಕ್ ರೂಲ್ಸ್ ಅನ್ನ ಪಾಲಿಸ್ಬೇಕು, ಇದನ್ನೆಲ್ಲದನ್ನು ಹೇಳ್ಕೊಟ್ಟು ಹೆಣ್ಣು ಮಕ್ಕಳ ಜೊತೆ ಯಾವ ರೀತಿ ವರ್ತಿಸ್ಬೇಕು ಇದನ್ನ ಹೇಳ್ಕೊಡೋದು ಕೂಡ ಸಬಲೀಕರಣ. ನಾವು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಎದುರಾಗುವಂತಹ ಪ್ರತಿಯೊಂದು ಸನ್ನಿವೇಶದಲ್ಲಿ ನಾವು ಹೇಗೆ ಇರಬೇಕು, ನಮ್ಮಿಂದ 10 ಜನರಿಗೆ ತೊಂದರೆ ಆಗದ ರೀತಿಯಾಗಿ ಹೇಗೆ ಬದುಕಬೇಕು ಅನ್ನೋದನ್ನ ನಾವು ಕಲಿತು ನಮ್ಮ ಡಿಪೆಂಡೆನ್ಸ್ ಯಾರು ಅವಲಂಬಿತರಿದ್ದಾರೆ ಅವರಿಗೆ ಕಲಿಸುವಂತಹದ್ದು ಕೂಡ ಒಂದು ಸಬಲೀಕರಣ. ಪ್ರತಿಯೊಂದು ವಿಷಯದಲ್ಲೂ ಈ ಸಬಲೀಕರಣ ಅನ್ನುವಂತಹದ್ದು ಹಲವಾರು ತುಂಬಾ ಅದ್ರ ವ್ಯಾಪ್ತಿ ತುಂಬಾ ದೊಡ್ಡದಿದೆ. ನೀವು ಸುಮ್ಮನೆ ನಾನು ಮಾತಾಡ್ತೀನಿ. ಹಲೋ ಹಲೋ ಕೇಳಿ ಮಕ್ಕಳು ಇದ್ದಾರೆ ಅಲ್ವಾ? ಗರ್ಭಿಣಿಯರಿರ್ತಾರೆ, ಬಾಣಂತಿಯರಿರ್ತಾರೆ, ನಿಮ್ಮ ಎಲ್ಲ ಊರುಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಸಹ ಇದ್ದಾರೆ ಅಲ್ವಾ? ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ನಾನು ಅಂತೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ನೀವೆಲ್ಲ ಸೈಲೆಂಟ್ ಆಗಿದ್ರೆ ನಾನು ಸ್ವಲ್ಪ ಹೊತ್ತು ಮಾತಾಡ್ತೀನಿ.
ಕುಡಿತಕ್ಕೆ ಒಳಗಾಗಿಲ್ಲ ಅವರು. ಏನಾದರೂ ಕೆಲಸ ಮಾಡಿಕೊಂಡು ಸಂಜೆಗೆ ಹೋಗ್ಬಿಟ್ಟು ಅವ್ರ ಹೆಂಡತಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಅದಕ್ಕೆ ಸಮೇತ ನಮ್ಮ ಕಾರ್ಯಕರ್ತರ ಸಮೇತ ನಾವೇನ್ ಮಾಡ್ತೀವಿ, ಭೇಟಿ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇಂಥ ಕಾರ್ಯಕ್ರಮ ಸಮೇತ ನಮ್ಮಲ್ಲಿ ಇದೆ. ಮರ್ತವಚನ ಶಿಬಿರ ಕಾರ್ಯಕ್ರಮ ಅಂತ ಇದ್ದಾವೆ, ಕೃಷಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಿದ್ದಾವೆ, ಮಹಿಳೆಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳಿದ್ದಾವೆ. ಇಡೀ ಧರ್ಮಸ್ಥಳ ಯೋಜನೆ ಹೇಳ್ತಾ ಹೋದ್ರೆ ಇವತ್ತು ಒಂದು ಸರ್ಕಾರ ಮಾಡಬೇಕಾದ ಕೆಲಸ ಸಮೇತ ಇವತ್ತು ಧರ್ಮಸ್ಥಳ ಯೋಜನೆ ಮಾಡ್ತಾ ಇದೆ. ಅಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಪಾವಗಡ ತಾಲೂಕಿನಲ್ಲಿ ಗಡಿಭಾಗದಲ್ಲಿ ತಾಲೂಕು ಜನರಿಗೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಟ್ಟಂತ ನಮ್ಮ ಪೂಜ್ಯರಿಗೆ ಕೋಟಿ ಕೋಟಿ ನಮನಗಳನ್ನು ಹೇಳಲಿಕ್ಕೆ ಹೇಳೋದು ತಪ್ಪಾಗಲಾರದು. ಯಾಕಂದ್ರೆ ಪೂಜ್ಯರು ಪಾವಗಡಕ್ಕೆ ಬರಲಿಲ್ಲ, ಪಾವಗಡ ಜನ ನೋಡಲಿಲ್ಲ, ಆದರೂ ಸಮೇತ ಪಾವಗಡದಲ್ಲಿ ಮೊನ್ನೆ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ ಕೇಳಿದ್ರು, ಹೇಗಿದೆಯಪ್ಪ ನಿಮ್ಮ ಪಾವಗಡ, ಪಾವಗಡ ಜನ ಹೇಗಿದ್ದಾರೆ ಅಂತ ಕೇಳಿದ್ರು.
ತುಂಬ ವರ್ಷದಿಂದ ಇಲ್ಲಿ ಬಂದಿದ್ರಂತ. ಹಾಗಾಗಿ ಇಲ್ಲ ಸರ್, ಇವತ್ತು ಪಾವಗಡದಲ್ಲಿ ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ, ದೊಡ್ಡ ಮಟ್ಟದ ಸೋಲಾರ್ ಪಾರ್ಕ್ ಆಗಿದೆ. ಅದ್ರ ಜೊತೆಯಲ್ಲಿ ಇವತ್ತು ಜನ ಸಮೇತ ಆರ್ಥಿಕವಾಗಿ, ಅಂದ್ರೆ ಆರ್ಥಿಕ ಶಿಸ್ತನ್ನು ಬೆಳೆಸ್ಕೊಂಡಿದ್ದಾರೆ. ನಾನು ದುಡಿಬೇಕು, ನಾನು ಸಮೇತ ಸಮಾಜದಲ್ಲಿ ನನ್ನ ಕುಟುಂಬ ಉತ್ತಮವಾಗಿರಬೇಕು, ನಾನು ಸಮೇತ ಒಳ್ಳೆ ಬದುಕನ್ನು ಕಟ್ಕೋಬೇಕಂತ ಹೇಳ್ಕೊಂಡು ಇವತ್ತು ತಾಯಂದಿರು ಕಷ್ಟಪಟ್ಟುಕೊಂಡು ಜೀವನವನ್ನು ನಡೆಸ್ತಾ ಇದ್ದಾರೆ ಸರ್. ಹಾಗಾಗಿ ಇವತ್ತು ತಾಲೂಕು ಜನ ನೆಮ್ಮದಿ ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಪಾವಗಡ ತಾಲೂಕಲ್ಲಿ ಅಭಿವೃದ್ಧಿ ಆಗುವಂತ ತಾಲೂಕು ಸರ್ ಇದು ಅಂತ ನಾನು ಇವತ್ತು ಪೂಜ್ಯರು ಕಳೆದ 2 ತಿಂಗಳ ಹಿಂದ್ಗಡೆ ನನಗೆ ಮೀಟಿಂಗ್ ಮಾಡಬೇಕಾದಾಗ ಪಾವಗಡ ಬಗ್ಗೆ ನಾನು ಹೇಳಿದೆ. ಹಾಗಾಗಿ ನಮ್ಗೆ ಯಾವಾಗ ಮೀಟಿಂಗ್ ಆಗ್ತಾ ಇರ್ತದೆ ಪೂಜ್ಯರೊಟ್ಟಿಗೆ, ಇಡೀ ನಮ್ಮ ತಾಲೂಕು ಬಗ್ಗೆ ಎಲ್ಲ ನಾವು ಅವರಿಗೆ ಎಲ್ಲ ವಿಚಾರಗಳನ್ನು ಹೇಳುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲ ತಾಯಂದಿರಲ್ಲಿ ನಾನು ಹೇಳೋದೇನಪ್ಪ ಅಂತಂದ್ರೆ, ಇವತ್ತು ಪಾವಗಡದಲ್ಲಿ ಬಹಳ ಚೆನ್ನಾಗಿ ಇವತ್ತು ನೀವೆಲ್ಲರೂ ಒಂದು ಸಂಘಗಳು ಮಾಡಿಕೊಂಡು ನೋಡಿ, 125 ಕೋಟಿಗಿಂತ ಹೆಚ್ಚು ಸಾಲ ತಗೊಂಡು ಇವತ್ತು ಯಾವುದೇ ಕಂತು ಬಾಕಿ ಇಲ್ಲ, ಯಾವುದೇ ಕಂತು ಬಾಕಿ ಇಲ್ಲದಂತೆ ಪ್ರತಿಯೊಬ್ಬ ಮಹಿಳೆ ನಾನು ಸಾಲ ತಗೊಂಡಿದ್ದೇನೆ, ಅದೇ ರೀತಿಯಲ್ಲಿ ಬ್ಯಾಂಕ್ಗೆ ಮರುಪಾವತಿ ಮಾಡಬೇಕು, ನನಗೂ ಕಷ್ಟ ಅಂತಿದ್ದಾಗ ಧರ್ಮಸ್ಥಳ ಯೋಜನೆ ನನಗೆ ಸಹಾಯ ಮಾಡಿಕೊಡುತ್ತೆ ಅಂತ ಹೇಳ್ಕೊಂಡು ನಂಬಿಕೊಂಡು ಇವತ್ತು ಸಂಘಗಳನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ನೀವೆಲ್ಲರೂ ಅದನ್ನು ಉಳಿಸ್ಕೊಳ್ಳಿ, ಉತ್ತಮ ರೀತಿಯಲ್ಲಿ ಸಂಘಗಳನ್ನು ಮಾಡ್ಕೊಂಡೋಗಿ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಕೆಟ್ಟ ವಿಚಾರಗಳಿಗೆ ಕಿವಿ ಕೊಡಬೇಡಿ. ನಮಗೆ ಇವತ್ತು ಕಷ್ಟ ಅಂತಿದ್ದಾಗ ಧರ್ಮಸ್ಥಳ ಯೋಜನೆ ಸಹಾಯ ಮಾಡಿಕೊಡುತ್ತೆ ಅನ್ನೋದನ್ನ ನೀವೆಲ್ಲರೂ ಬಲವಾಗಿ ನಂಬಿ ಬ್ಯಾಂಕ್ ಮುಖಾಂತರ ನಿಮಗೆಲ್ಲ ಮನೆ ಬಾಗಿಲಿಗೆ ನಿಮಗೆ ಸಾಲಗಳನ್ನು ಸಿಗುವಂಥ ಕೆಲಸಗಳನ್ನು ಮಾಡಿಕೊಡುವಂಥ ಕೆಲಸ ನಮ್ಮ ಮಾಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲ ಪತ್ರಿಕಾ ಮಾಧ್ಯಮ ಇವತ್ತು ನಮಗೆ ಬಹಳ ಸಪೋರ್ಟ್ ಆಗಿ ನಿಂತ್ಕೊಂಡು ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡ್ತಾ ಇರ್ತಾರೆ. ಸರ್, ನಿಮ್ಮ ಧರ್ಮಸ್ಥಳ ಕಾರ್ಯಕ್ರಮ ಹೇಳಿ ಸರ್, ನಾವು ಸಮೇತ ಜನರಿಗೆ ತಲುಪಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ಟಿವಿ ಮಾಧ್ಯಮರಾಗಿರ್ಬೋದು, ನಮ್ಮ ಪತ್ರಿಕಾ ಮಾಧ್ಯಮರಾಗಿರ್ಬೋದು, ಎಲ್ಲ ನಮ್ಮ ಅಣ್ಣಂದಿರು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಾಯಗಳನ್ನ ಮಾಡಿ ಬಹಳ ನಮಗಿಂತ ಮುಂಚಿತವಾಗಿ ಅವ್ರು ಕೇಳ್ಕೊಳ್ತಾರೆ, ಜನರಿಗೆ ತಲುಪಿಸಬೇಕು ಸರ್, ಪಾವಗಡ ಜನರಿಗೆ ಇನ್ನಷ್ಟು ಕಾರ್ಯಕ್ರಮವನ್ನು ನಾವು ಮಾಡಿಕೊಡ್ಬೇಕು, ಎಲ್ಲರೂ ಒಗ್ಗಟ್ಟಾಗಿದ್ದು ಇವತ್ತು ಜನರಿಗೆ ತಲುಪಿಸುವಂತ ಕೆಲಸ ಮಾಡಬೇಕಂತ ಯಾವಾಗಲೂ ನಮಗೆ ಕುತ್ಕೊಂಡವರು ಇವತ್ತು ಇಲ್ಲೆಲ್ಲ ವೇದಿಕೆಯಲ್ಲಿ ಮುಂಭಾಗದಲ್ಲಿ ಕುತ್ಕೊಂಡ ಎಲ್ಲ ಪತ್ರಿಕಾ ಮಾಧ್ಯಮ ನಮ್ಗೆ ಯಾವಾಗಲೂ ಸಹಕಾರವನ್ನು ಕೊಡ್ತಾ ಇರ್ತಾರೆ. ಇನ್ನು ಕೆಲವು ಜನ ಬರಲಿಲ್ಲ, ಅವರು ಬೇರೆ ಬೇರೆ ಕಾರಣದಿಂದ ಬೇರೆ ಇದರಿಂದ ನಮ್ಗೆ ಫೋನ್ ಮಾಡಿ ಎಲ್ಲ ಹೇಳಿದರು. ಹಾಗಾಗಿ ನೀವೆಲ್ಲರೂ ಇವತ್ತು ಬಹಳ
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೆ ವೀಕ್ಷಿಸಿ.